ವೇದಿಕೆ ಮೇಲೆ ಆಸೀನರಿದ್ದ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ನನ್ನ ಪ್ರೀತಿಯ ಶಿಕ್ಷಕರು ಮತ್ತು ನನ್ನ ಪ್ರೀತಿಯ ಮಕ್ಕಳೇ, ಬಹುಶಃ ಇಂಥದ್ದೊಂದು ದಿವಸ ಬರುತ್ತೆ ಈ ಸ್ಕೂಲಲ್ಲಿ ನನಗೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಪ್ರತಿ ಬಾರಿ ನಾನು ಟ್ರಾನ್ಸ್ಫರ್ ಕಾಲೇಜಲ್ಲೆಲ್ಲ ಅಪ್ಲಿಕೇಶನ್ ಹಾಕ್ತಾ ಇದ್ದೆ. ಬಟ್ ಯಾವಾಗಲೂ ಅದು ನನ್ನ ರ್ಯಾಂಕಿಂಗ್ 800, 900 ಅಲ್ಲಿ ಬರೋದು, ಹೋಗ್ತಿದ್ದೆ, ಬರ್ತಿದ್ದೆ. ಸೊ ಇದೇ ಆಗ್ತಿತ್ತು. ವೇಣು ಸರ್ ಪ್ರತಿ ಬಾರಿ ಆಡ್ಕೊಳ್ಳೋರು, ನೀವು ಇರೋರಿಗೆಲ್ಲ ಸನ್ಮಾನ ಮಾಡಿ ಶಾಲು ಹಾರ ಎಲ್ಲ ಹೊಲ್ಸಿದ ಮೇಲೆ ಹೋಗೋದು ಮೇಡಮ್ ನೀವು ಇಲ್ಲಿಂದ ಅಂತ. ನನಗೂ ಇದು ಅನ್ಎಕ್ಸ್ಪೆಕ್ಟೆಡ್, ಬಟ್ ನನ್ನ ವೈಯಕ್ತಿಕ ಲೈಫಲ್ಲಿ ತುಂಬ ಕೌಂಟ್ ಆಗುತ್ತೆ. ನಾ 2013ಕ್ಕೆ ಶಾಲೆಗೆ ಬಂದ್ವಿ. ನನ್ನ ಜೊತೆ ಇನ್ನೂ 5 ಜನ ಟೀಚರ್ಸ್ ಡ್ಯೂಟಿಯನ್ನು ರಿಪೋರ್ಟ್ ಮಾಡಿಕೊಂಡ್ವಿ. ನಾವು ಈ ಶಾಲೆಗೆ ಬಂದಾಗ ಇಂಥದ್ದೊಂದು ಬಿಲ್ಡಿಂಗ್ ಇರಲಿಲ್ಲ. ಅಲ್ಲಿ ಗರ್ಲ್ಸ್ ಹೈಸ್ಕೂಲಲ್ಲಿ ಒಂದು 4 ರೂಮ್ ಕೊಟ್ಟಿದ್ರು. ಅವಾಗ ಬರೀ ನೈನ್ತ್ವರೆಗೂ ಮಾತ್ರ ಇತ್ತು. 6, 7, 8, 9ಗೆ 4 ರೂಮು, ಒಂದು staff room. Staff room in the sense ಒಂದು ಓಣಿ, ಮಕ್ಕಳು ಅಲ್ಲೇ ಓಡಾಡೋದು, ಟೀಚರ್ಸು ಅಲ್ಲೇ ಕೂತ್ಕೊಳ್ಳೋದು. ಸೊ ಅಷ್ಟು ಮಟ್ಟಿಗೆ ಇತ್ತು. ಆದರೆ ತದನಂತರ ನಮ್ಗೆ ಇನ್ನೊಂದು ಕಡೆ ಒಂದು BO office ಹತ್ರ ಒಂದು ರೂಮಿಗೆ ಹೋದ್ವಿ. ಆದರೆ ನಾವು ಬಂದಾಗ ಎಲ್ಲರೂ ಫ್ರೆಶರ್ಸ್, ಜೊತೆಗೆ ಯಾರಿಗೂ ಅನುಭವ ಇದ್ದವರು, ಎಲ್ಲ 24, 25 ವರ್ಷದವರು. ಆದರೆ ಈ ಟೈಮಲ್ಲಿ ನಾನು ನನ್ನ ಜೊತೆ ಯಾರ್ಯಾರು ಬಂದರು, ಇವನ್ ನಾವು ಫಸ್ಟ್ 6 ಜನ, ನಾನು ಸೇರಿ 5 ಜನ ಫಸ್ಟ್ ರಿಪೋರ್ಟ್ ಆಗಿ, ಅದಾಗಿ ಒಂದೂವರೆ ತಿಂಗಳಾದ್ಮೇಲೆ ಪ್ರಶಾಂತ್ ಸರ್ ಬಂದರು. ನಾವು 6 ಜನ ತುಂಬ ಎಫರ್ಟ್ ಹಾಕಿದ್ದೀವಿ. ಇವತ್ತು ಮಳವಳ್ಳಿ ತಾಲೂಕಲ್ಲಿ ಆದರ್ಶ ವಿದ್ಯಾಲಯ ಒಂದು ಪ್ರೈವೇಟ್ ಸ್ಕೂಲಿಗಿಂತ ಚೆನ್ನಾಗಿ ಬೆಳೆದು ನಿಂತಿದೆ ಅಂದರೆ ಇಲ್ಲಿ ಕೆಲಸ ಮಾಡಿದಂಥ ಎಲ್ಲ ಶಿಕ್ಷಕರು ಸಹ ಅವ್ರದ್ದೇ ಆದ ಸ್ವಂತ ಕಾಂಟ್ರಿಬ್ಯೂಷನ್ಸ್ಗಳಿದೆ. ನಾವು ಸ್ಟಾರ್ಟಿಂಗ್ ಬಂದಾಗ ಡೆಪ್ಯುಟೇಷನ್ HM ಇದ್ದರು. ಅವರು ವಾರಕ್ಕೆ 1 ಬಾರಿ ಅಥವಾ 2 ಬಾರಿ ಬರೋರು, 1 ಅವರ್ ಅಥವಾ 1-2 ಅವರ್ಸ್ ಇರೋರು. ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಗೈಡ್ ಮಾಡಿ ಹೋಗೋರು.
ನಮ್ಗೆ ಎಷ್ಟು ಗೊತ್ತಾಗೋದು ಅಷ್ಟು ಮಾಡ್ತಾ ಇದ್ವಿ. ಬಟ್ ಬೇರೆ ಕಡೆ ತಿಳ್ಕೊಳ್ತಿದ್ವಿ, ಬೇರೆ ಸ್ಕೂಲ್ಗಳಲ್ಲಿ ಏನು ಮಾಡ್ತಿದ್ದಾರೆ, ಏನು ಎತ್ತ ಅಂತ. ಜಿತೇಂದ್ರ ಸರ್ ಇದ್ರು, ಅವ್ರಿಗೆ ಒಂಚೂರು ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡಿ ಅನುಭವ ಇತ್ತು. ಸೊ ಹಾಗಾಗಿ ಅವರು ಈ ಥರ ಮಾಡ್ಬೋದು, ಒಂದು ಸ್ಟ್ರೀಮ್ ಲೈನಲ್ಲಿ ಹೋಗ್ಬೋದು ಅನ್ನೋದನ್ನು ನಮಗೆ ಹೇಳ್ಕೊಟ್ರು. ಅದಾದಮೇಲೆ 2013ರಲ್ಲಿ, 2016ರಲ್ಲಿ ಶಿವರಾಜ್ ಸರ್ ಬಂದರು HM ಆಗಿ. ಸೊ ಅವರು ನಮ್ಮ ಶಾಲೆಗೆ ಬಂದ ಪರ್ಮನೆಂಟ್ HM. ಅವಾಗ ನಮಗೆ ಸಾಕಷ್ಟು ಗೈಡೆನ್ಸ್ಗಳನ್ನ ಕೊಡೋರು, ಯಾವುದು ಸರಿ ಯಾವುದು ತಪ್ಪು, ಹೇಗೆ ಮಾಡಬೇಕು, ಈಗ ಒಂದು ಇನ್ಸ್ಪೆಕ್ಷನ್ಗೆ ಬಂದರೆ ನೀವೇನನ್ನ ತೋರಿಸ್ಬೇಕು, ಯಾವ ಥರ ಇರಬೇಕು, ಒಂದು ಕಾರ್ಯಕ್ರಮನ ಹೇಗೆ ಮಾಡಬೇಕು, ಸೊ ಪ್ರತಿಯೊಂದನ್ನು ಕಲಿಸ್ಕೊಟ್ಟಿದ್ದಾರೆ. ಸೊ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ನನ್ನ ಜೊತೆ ಕೆಲಸ ಮಾಡಿರುವಂಥ ಪ್ರತಿಯೊಬ್ಬ ಶಿಕ್ಷಕರಿಗೂ ನಾನೇನಾದರೂ ಈ ಸ್ಕೂಲಲ್ಲಿ ಒಂದು 5-10% ಏನಾದರೂ ಕಾಂಟ್ರಿಬ್ಯೂಷನ್ ಮಾಡಿದ್ದೀನಿ ಅಂದರೆ ಅದು ನನ್ನ ಜೊತೆ ಕೆಲಸ ಮಾಡಿದ ಶಿಕ್ಷಕರ ಸಹಾಯದಿಂದ ಮಾತ್ರ. ಸೊ ಹಾಗಾಗಿ ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸ್ಟಾಫ್ ಹೇಗಿದೆ ಅಂದರೆ, ನಾವು ಹೊರಗಡೆ ಬರ್ತೀವಿ, ಏನಾದರೂ ಪಾಸಿಟಿವ್ ಆಗಿ ಒಂದು ಹೇಳ್ಕೊಡ್ತೀವಿ, ನಿಮಗೆ ಒಳ್ಳೆಯದನ್ನು ಹೇಳ್ಕೊಡ್ತೀವಿ, ಪಾಠ ಬಿಟ್ಟು ನಿಮ್ಮಲ್ಲಿ ಏನಾದರೂ ಒಂದು ಶಿಸ್ತನ್ನು ಮೂಡಿಸ್ತೀವಿ ಅಂದರೆ ಅದಕ್ಕೆ ನಾವು ಒಳ್ಳೆಯ ಎನ್ವೈರ್ಮೆಂಟಲ್ಲಿದ್ದರೆ ಮಾತ್ರ ಅದು ಸಾಧ್ಯ. ನಮ್ಮ ಸ್ಟಾಫ್ ರೂಮಲ್ಲಿ ಆ ಪಾಸಿಟಿವ್ ಎನ್ವೈರ್ಮೆಂಟ್ ಇದೆ, ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತೀವಿ, ಹೇಗೆ ಮಾಡಿದ್ರೆ ಸ್ಕೂಲು ಮಕ್ಕಳು ಇಂಪ್ರೂವ್ ಆಗ್ಬೋದು ಅನ್ನೋದನ್ನು ನೋಡ್ತೀವಿ. ಸೊ ಹಾಗಾಗಿ ಬಹುಶಃ ಇವತ್ತು ಆದರ್ಶ ವಿದ್ಯಾಲಯ ಏನಿದೆ, ಸೊ ಮಳವಳ್ಳಿ ಟೌನಲ್ಲಿ ಒಂದು ಬೆಸ್ಟ್ ಸ್ಕೂಲ್ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಇಲ್ಲಿ ಆದರ್ಶ ವಿದ್ಯಾಲಯ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಮಳವಳ್ಳಿ ಬಿಟ್ಟರೆ ಇರೋದು ಪಾಂಡವಪುರದಲ್ಲೇ. ನಮಗೆ ಡಯಟಿಂದ ಯಾರು ಇನ್ಸ್ಪೆಕ್ಷನ್ ಬಂದರೂ ಹೇಳ್ತಾರೆ ಪಾಂಡವಪುರಕ್ಕೆ ಹೋಲಿಸಿದ್ರೆ ಮಳವಳ್ಳಿ ತಾಲೂಕಿನ ಶಾಲೆ ಚೆನ್ನಾಗಿದೆ ಅಂತ. ಸೊ ಇದಕ್ಕೆ ಕಾರಣ ಟೀಚರ್ಸ್ ಜೊತೆಗೆ ಮಕ್ಕಳು ಸಹ. ನಾವೇನು ಹೇಳ್ತೀವಿ ಅದನ್ನು 80% ಅವರು ಅಕ್ಸೆಪ್ಟ್ ಮಾಡ್ತಾರೆ, ಅದನ್ನು ಫಾಲೋ ಮಾಡ್ತಾರೆ. ಹಾಗಾಗಿ ಒಂದು ಶಾಲೆ ಒಳ್ಳೆ ಹೆಸರಿದೆ ಅಂದರೆ ಅದಕ್ಕೆ ಟೀಚರ್ಸ್, HM ಜೊತೆಗೆ ಪೇರೆಂಟ್ಸ್, SDMC ಅವರ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಷ್ಟೇ ಕಾಂಟ್ರಿಬ್ಯೂಷನ್ ಮಕ್ಕಳದ್ದು ಸಹ ಇರುತ್ತೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಒಂದು ಅತ್ಯುತ್ತಮ ರಿಸಲ್ಟನ್ನು ಕೊಡುವಂಥ ಶಾಲೆ ನಮ್ಮದು. ಒಂದು ವರ್ಷಕ್ಕೆ ಬಂದರೆ ಮಿನಿಮಮ್ ಒಂದು 30 ಮಕ್ಕಳಾದರೂ SSLC distinction ಬರ್ತಾರೆ. ನಿಮಗೆ ಗೊತ್ತು, ಲಾಸ್ಟ್ ಕೊನೆ ಬಾರಿ CC camera ಅಂಡರಲ್ಲಿ ಎಕ್ಸಾಮ್ ನಡೀತು. CC camera ಅಂಡರಲ್ಲಿ ಎಕ್ಸಾಮ್ ನಡೆದ್ರೂ ನಮ್ಮ ಶಾಲೆಯಲ್ಲಿ ಒಂದೇ ಒಂದು ವಿದ್ಯಾರ್ಥಿ ಮಾತ್ರ ಫೇಲ್ ಆಗಿರೋದು. 99% ರಿಸಲ್ಟ್ ಬಂದಿದೆ. ಅದೇ ಬೇರೆ ಸರ್ಕಾರಿ ಶಾಲೆಗಳಿಗೆ ಹೋಗಿ ನೋಡಿದ್ರೆ 30%, 50%, 40% ರಿಸಲ್ಟ್ಗಳೆಲ್ಲ ಬಂದಿದೆ. ಸೊ ಹಾಗಾಗಿ ನೆಕ್ಸ್ಟ್ ಅಪ್ಕಮಿಂಗ್ ಸ್ಟೂಡೆಂಟ್ಸ್ ಏನಿದ್ದೀರಾ, ಒಂದು ಶಾಲೆಯ ಕೀರ್ತಿ ಏನು ಕೌಂಟ್ ಆಗುತ್ತೆ, ಅದರಲ್ಲಿ ಈ ರಿಸಲ್ಟ್ ಏನಿದೆ ಅದು ಒಂದು ಸಹ ಪಾರ್ಟ್ ಆಗಿರೋದ್ರಿಂದ ನಿಮ್ಮ ಮ್ಯಾಕ್ಸಿಮಮ್ ಏನಿದೆ ಅದನ್ನ ನೀವು ಶಾಲೆಗೆ ಕೊಟ್ಟು ಹೋಗಬೇಕು.
ಸೊ ಹಾಗಾಗಿ ತದನಂತರ ಎಲ್ಲ ಬೇರೆ ಬೇರೆ 2013ರಲ್ಲಿ ಬೇರೆ ಟೀಚರ್ಸ್ ಬಂದರು, ನಮ್ಮ ಜೊತೆ ಜಾಯಿನ್ ಆದರು. ಸೊ ಈ ಶಾಲೆ ಬರಲಿಕ್ಕೆ ಟೀಚರ್ಸ್, ಲೆಕ್ಚರರ್, ಮಕ್ಕಳು ಜೊತೆಗೆ ಪೋಷಕರು ಸಹ ಸಾಕಷ್ಟು ಕೋಆಪರೇಟ್ ಮಾಡಿದ್ದಾರೆ. ಸೊ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನಿಮಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಒಂದು ಬಳ್ಳಿ ಇದ್ದಾಗೆ. ಬಳ್ಳಿ ಅಂದರೆ ಗೊತ್ತಲ್ವಾ? ಹೈ ವೈರ್. ಬಳ್ಳಿನ ನೆಟ್ಟಿದ ತಕ್ಷಣ ಬರುತ್ತಾ? ಇಲ್ಲ. ಅದಕ್ಕೆ ಒಂದು ದಾರ ಕಟ್ಟಬೇಕು, ಇಲ್ಲ ಅಂದರೆ ಒಂದು ಕಡ್ಡಿನಾದ್ರೂ ಕಟ್ಟಲೇಬೇಕು. ಇಲ್ಲ ಅಂದರೆ ಅದು ನೆಟ್ಟಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಬಳ್ಳಿ ಬಿದ್ದೋಗುತ್ತೆ, ಓಡಾಡೋರು ಅದನ್ನು ತುಳಿತಾರೆ, ಇಲ್ಲ ಅಂದರೆ ಇದು ಹಾಳಾದ ಬಳ್ಳಿ ನನಗೆ ತಾಗುತ್ತೆ ಓಡಾಡಬೇಕಾದ್ರೆ ಅಂತ ಬೈಯೋ ಸಂದರ್ಭಗಳು ಸಹ ಇರುತ್ತೆ. ಆ ಕಡ್ಡಿ ಏನಿದೆ, ಬಳ್ಳಿಗೆ ಕಡ್ಡಿನೋ ದಾರನೋ ಏನು ಕೊಡ್ತಾರೆ, ಅದು ನಿಮ್ಮ ಪೋಷಕರು, ಶಿಕ್ಷಕರು ಮತ್ತು ನೀವು. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಅಷ್ಟೇ, ಅವರ ಸಪೋರ್ಟ್ ಇಲ್ಲದೆ ನೀವು ಏನನ್ನು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರನ್ನ ಗೌರವಿಸಿ, ಅವ್ರು ಏನು ನಿಮಗೆ ಹೇಳ್ತಾರೆ ಅದನ್ನ ಸ್ವೀಕರಿಸಿ, ಅದರಂತೆ ನಡ್ಕೊಂಡು ಹೋಗಿ. ಜೊತೆಗೆ ಈ ಸಂದರ್ಭದಲ್ಲಿ ನಾನು ಅಡುಗೆಯವ್ರಿಗೂ ಸಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಅವರು ಒಂದೊಂದು ಸಲ ಕಾಫಿ ಕುಡಿಯಲ್ಲ ಅಂದರೆ, ಯಾಕೆ ಕುಡಿಯಲ್ಲ ಮೇಡಮ್, ಯಾಕೆ ಕುಡಿಯಲ್ಲ ಮೇಡಮ್ ಅಂತ ಕುಡಿಯೋ ತನಕನೂ ಬಿಡ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ತುಂಬ thanks, ಧನ್ಯವಾದಗಳು.
ಅದೇ ರೀತಿ ನಾನು ತಿಳಿದೋ ತಿಳಿದೋ ಬೇರೆ ಶಿಕ್ಷಕರಿಗೆ ನೋವನ್ನು ಉಂಟು ಮಾಡಿದರೆ ಅವ್ರಿಗೆ ಈ ಸಂದರ್ಭದಲ್ಲಿ ಸಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮಳೆ ಇರೋ ಕಾರಣ ಬಹುಶಃ ಸರಿ ಮಾತಾಡಲಿದೆ. ಹಾಗಾಗಿ ಇದೊಂದು ಬೀಳ್ಕೊಡುಗೆ ಸಮಾರಂಭ ನನ್ನ ಸರ್ವೀಸಲ್ಲಿ ನೋಡಿದಂಥ ಒಂದು ಅದ್ಭುತವಾದ ಬೀಳ್ಕೊಡುಗೆ ಸಮಾರಂಭ. ನಾವು ಸಾಕಷ್ಟು ಜನ ಟೀಚರ್ಸ್ಗೆ ಬೀಳ್ಕೊಡುಗೆ ಕೊಟ್ಟಿದ್ದೀವಿ, ಆದರೆ ಇಷ್ಟು ಒಂದು ಅದ್ಧೂರಿಯಾಗಿ ಯಾವ ಬೀಳ್ಕೊಡುಗೆ ಸಮಾರಂಭನೂ ಆಗಿರಲಿಲ್ಲ. ಸೊ ನನಗೆ ತುಂಬ ಖುಷಿ ಆಗಿದೆ. ಈ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಿದಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಹಾಗೆ SDMC ಅವರಿಗೂ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿ ಓದಿ, ಲೈಫಲ್ಲಿ ನಿಮಗೆ ಸಕ್ಸಸ್ ಸಿಗಲಿ, ಒಳ್ಳೊಳ್ಳೆ ಹುದ್ದೆಗಳಿಗೆ ಹೋಗಿ, ಒಳ್ಳೆ ಮಾನವೀಯರಾಗಿ ಸಮಾಜಕ್ಕೆ ಬನ್ನಿ ಅಂತ ಹೇಳೋದ್ರ ಮೂಲಕ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
Thank you.
Goes on to here. Goes on to here. Goes on to here.